ಹೆಣ್ಮಕ್ಳ ವಿಚಾರದಲ್ಲಿ ಬಿಗ್ ಬಾಸ್ಗೆ ಯಾಕೆ ನಿರ್ಲಕ್ಷ್ಯ? big boss season 10 ಚಿತ್ರ ವಿಚಿತ್ರ ಟಾಸ್ಕ್ಗಳಿಂದ ಕಿರುತೆರೆಯ ವೀಕ್ಷಕರಲ್ಲಿ ಸಾಕಷ್ಟು ಚರ್ಚೆಗೆ ಗುರಿಯಾಗಿದೆ. ಮನೆಯೊಳಗೆ ಸ್ಪರ್ಧಿಗಳು ಆಟ ಆಡ್ತಿರೋ ರೀತಿ, ಅವರ ನಡವಳಿಕೆಗಳು ಎಲ್ಲವೂ ಕೂಡ ಅತಿರೇಕಕ್ಕೆ ಹೋಗಿ ತಲುಪಿದೆ. ಅಗ್ರೆಸಿವ್ ಅನ್ನೋ ನೆಪದಲ್ಲಿ ಎಲ್ಲರ ಆಟವೂ ಮನೆಯೊಳಗೆ ದಿಕ್ಕು ತಪ್ಪಿಸ್ತಿರೋದು ಸುಳ್ಳಲ್ಲ. big boss ಹಿಂಸಾರೂಪ ಪಡೆದುಕೊಳ್ತಿದೆ. ಫ್ಯಾಮಿಲಿ ಶೋ, ಕುಟುಂಬದವರೆಲ್ಲ ಕೂತು ನೋಡುವ ಶೋ ಅಂತೆಲ್ಲ ಹೇಳಿಕೊಂಡಿದ್ದ ವಾಹಿನಿ ಇದೀಗ ಅತಿಯಾದ ಹಿಂಸೆಗೆ ಪ್ರಚೋದನೆ ನೀಡ್ತಿದ್ಯಾ? ಹೀಗೊಂದು ಪ್ರಶ್ನೆ ಇತ್ತೀಚೆಗೆ ಕಾಡ್ತಾ ಇದೆ. ಅದಕ್ಕೆ ಇತ್ತೀಚೆಗೆ ನಡೆದ ಕೆಲವು ಘಟನೆಗಳೇ ಸಾಕ್ಷಿ. ವಿನಯ್ ಹಾಗೂ ಸಂಗೀತ ಮಧ್ಯೆ ಮೊದಲ ವಾರದಿಂದಲೂ ಒಬ್ಬರಿಗೊಬ್ಬರನ್ನ ಕಂಡ್ರೆ ಆಗೋದೇ ಇಲ್ಲ. ಇದು ಎಲ್ಲ ವಿಷಯಗಳಲ್ಲೂ ಅನ್ವಯಿಸ್ತಿದೆ. ಇನ್ನು ಈ ವಾರದ ಟಾಸ್ಕ್ ಅಂತೂ ಬೇರೆನೇ ದಿಕ್ಕು ತೆಗೆದುಕೊಂಡು ಇಬ್ಬರು ಸ್ಪರ್ಧಿಗಳು ಆಸ್ಪತ್ರೆ ಸೇರುವಂತೆ ಆಗಿದೆ. ಟಾಸ್ಕ್ನಲ್ಲಿ ಮುಖಕ್ಕೆ ನೀರ್ ಎರಚುವಾಗ ಡಿಟರ್ಜೆಂಟ್ ಬೆರೆಸಿದ್ರು. ಇದರಲ್ಲಿ ಸಂಗೀತಾ ಕಣ್ಣಿಗೆ ಹಾನಿಯಾಗಿದೆ. ಸಂಗೀತಾ ಮನೆಯವರಿಗೆ ಇದರಿಂದ ಬಹಳಷ್ಟು ನೋವು ಉಂಟಾಗಿದೆ. ಸಂಗೀತಾ ಅವರ ಸಹೋದರ ಕೂಡ ಈ ಬಗ್ಗೆ ಒಂದು ಪೋಸ್ಟ್ ಕೂಡ ಹಂಚಿಕೊಂಡಿದ್ದಾರೆ. ಕಿಚ್ಚ ಸುದೀಪ್ ಅವರು ಹೇಳಿದ ಹಾಗೆ big boss ಮನೆ ಒಂದು ಸ್ವರ್ಗವಿದ್ದ ಹಾಗೆ, ಅದೊಂದು ಸೇಫೆಸ್ಟ್ ಪ್ಲೇಸ್. ಇದನ್ನೇ ನಾವು ಕೂಡ ನಂಬಿದ್ವಿ. ಆದರೆ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಅವೆಲ್ಲವೂ ಬದಲಾಗಿದೆ. ಮನೆಯಲ್ಲಿ ಕುಟುಂಬದಂತೆ ಇರಬೇಕಾದವರು ಇಷ್ಟೊಂದು ಮಾನವೀಯತೆಯನ್ನ ಬಿಟ್ಟು ನಡೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಇದನ್ನ ನಾವು ಮನೆಯಲ್ಲಿ ಕೂತ್ಕೊಂಡು ನಮ್ಮ ಸ್ಪರ್ಧೆಗಳನ್ನ ಹೇಗೆ ಟಿವಿಯಲ್ಲಿ ವೀಕ್ಷಿಸೋದು ಅಂತ ಪ್ರಶ್ನಿಸಿದ್ದಾರೆ. ರಾಕ್ಷಸರು ಮತ್ತು ಗಂಧರ್ವರು ಅನ್ನೋ ಟಾಸ್ಕ್ ಸರಿಯಾದ ರೀತಿಯಲ್ಲಿ ನಡೆದಿದ್ಯಾ ಅಥವಾ ಇಲ್ವಾ ಅನ್ನೋದು ವೀಕ್ಷಕರಿಗೆ ಗೊತ್ತಿದೆ. ಈ ವೇಳೆ ಟಾಸ್ಕ್ ಮಧ್ಯದಲ್ಲಿ ಮನೆಯಿಂದ ಹೊರಬಿದ್ದು ಆಸ್ಪತ್ರೆಗೆ ದಾಖಲಾಗಿದ್ದ ಸಂಗೀತಾ ಶೃಂಗೇರಿ ಹಾಗೂ ಪ್ರತಾಪ್ ಈಗ ಮನೆಗೆ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಮನೆಯವರೆಲ್ಲರೂ ಕಿಚ್ಚನ ಪಂಚಾಯಿತಿಗೆ ರೆಡಿಯಾಗಿ ಕುಳಿತಿದ್ದಾಗ ಅವರಿಬ್ಬರೂ ಸಹ ಮುಖ್ಯದ್ವಾರದಿಂದ ಮನೆಯೊಳಗೆ ಆಗಮಿಸ್ತಿರೋ ದೃಶ್ಯ ಪ್ರೋಮೋದಲ್ಲಿ ಕಾಣಿಸುತ್ತೆ. ಮನೆಯ ಡೋರ್ ಓಪನ್ ಆಗ್ತಿದ್ದ ಹಾಗೆ ಎಲ್ಲರೂ ಆ ಕಡೆ ನೋಡ್ತಾರೆ. ಸಂಗೀತಾ ಹಾಗೂ ಕಾರ್ತಿಕ್ ಅಸ್ಪಷ್ಟವಾಗಿ ಕಾಣಿಸೋರಂತೆ ನಿಧಾನವಾಗಿ ನಡ್ಕೊಂಡು ಮನೆಯೊಳಗೆ ಬಂದಿದ್ದಾರೆ. ಮನೆಯವರಲ್ಲಿ ಕೆಲವರು ಓಡಿ ಹೋಗಿ ಅವರನ್ನ ಬರಮಾಡ್ಕೊಳ್ತಾರೆ. ಆದರೆ ಅವರಿಬ್ಬರೂ ಅಸಮಾಧಾನವಾಗಿದ್ದಾರೆ ಅಂತ ತೋರುತ್ತೆ. ಎದುರಾಳಿ ತಂಡದವರು ಅವರನ್ನ ಸುಮ್ಮನೆ ನೋಡ್ತಾರೆ. ಟಾಸ್ಕ್ನಲ್ಲಿ ಮನುಷ್ಯತ್ವವನ್ನೇ ಮರೆತು ಮೇಲಿಂದ ಮೇಲೆ ಸೋಪು ನೀರು ಎರಚಿ ರಾಕ್ಷಸರ ತಂಡ ಕ್ರೌರ್ಯ ಮೆರೆದಿತ್ತು. ಆ ಕ್ರೌರ್ಯದಿಂದಾಗಿ ಸಂಗೀತಾ ಹಾಗೂ ಡ್ರೋನ್ ಪ್ರತಾಪ್ ಕಣ್ಣಿಗೆ ಬಲವಾದ ಪೆಟ್ಟಾಗಿದೆ. ಇಬ್ಬರು big boss ಮನೆಗೆ ವಾಪಸಾದಾಗ ಬಾಯಿ ಮಾತಿಗೂ ಅವರನ್ನ ವಿನಯ್, ನಮ್ರತಾ ಮಾತಾಡಿಸ್ಲಿಲ್ಲ. ಇಬ್ಬರ ಆರೋಗ್ಯವನ್ನ ರಾಕ್ಷಸರ ತಂಡ ವಿಚಾರಿಸಲೇ ಇಲ್ಲ. ಇಬ್ಬರು ಕಪ್ಪು ಕನ್ನಡಕ ಧರಿಸಿ ಬಂದಿದ್ದನ್ನ ನೋಡಿ ಕಾರ್ತಿಕ್, ತನಿಷಾ ಅಕ್ಷರಶಃ ಶಾಕ್ ಆದ್ರು. ಇಬ್ಬರ ಸ್ಥಿತಿ ಕಂಡು ತಬ್ಬಿಕೊಂಡು ಕಾರ್ತಿಕ್, ತನಿಷಾ ಅತ್ತುಬಿಟ್ರು. ಬಳಿಕ ಇಬ್ಬರ ಆರೋಗ್ಯವನ್ನ ತುಕಾಲಿ ಸಂತು, ಸಿರಿ ವಿಚಾರಿಸಿದ್ರು. ಮಂಜು ಮಂಜಾಗಿ ಕಾಣ್ತಿದೆ, ಬಿಸಿಲು ಕಂಡ್ರೆ ಕಣ್ಣು ನೋವು ಅಂದ್ರು ಡ್ರೋನ್ ಪ್ರತಾಪ್.
ಕನ್ನಡಕ ತೆಗೆಯಬಾರ್ದು ಅಂತ ಹೇಳಿದ್ದಾರಾ ಅಂತ ಸಿರಿ ಕೇಳಿದಾಗ ಲೈಟ್ ಸೆನ್ಸಿಟಿವ್ ಇದೆ ಅಂದ್ರು ಸಂಗೀತಾ. ಏನ್ ಹೇಳಿದ್ದಾರೆ ಡಾಕ್ಟರ್ ಅಂತ ಸಿರಿ ಕೇಳಿದ್ರು. ಸದ್ಯಕ್ಕೆ ರೆಸ್ಟ್ ಬೇಕು, ವಿಷನ್ ಸರಿ ಹೋಗೋದಕ್ಕೆ ಒಂದ್ ವಾರ ಆಗಬಹುದು, ಲೈಟ್ ಸೆನ್ಸಿಟಿವ್ ಇದೆ, ಕಣ್ಣು ಬಿಡೋದಕ್ಕೆ ಆಗ್ತಿಲ್ಲ, ಹತ್ತಿರವಿದ್ದಿದ್ದು ಕಾಣಿಸ್ತಿಲ್ಲ, ತುಂಬಾ ಬ್ಲರ್ ಆಗಿದೆ, ಎಲ್ಲ ಎರಡೆರಡು ಕಾಣ್ತಿದೆ ಅಂದ್ರು ಸಂಗೀತಾ. ಈ ಪರಿಸ್ಥಿತಿ ಎದುರಾದಾಗ ಇಷ್ಟೊಂದು ಅಗ್ರೆಷನ್ ಆಟ ಆಡುವಾಗ ನಿಲ್ಲಿಸಲು big boss ಯಾಕೆ ಹಿಂಜರಿದ್ರು? ಬದಲಿಗೆ ಕಿಚ್ಚ ಸುದೀಪ್ ಅವರೇ ಬಂದು ಇದಕ್ಕೆ ಇತ್ಯರ್ಥ ಮಾಡಬೇಕು ಅನ್ನೋದು ಎಷ್ಟು ಸರಿ? ಈ ರೀತಿ ಸಂಗೀತಾ ಅವರ ಬ್ರದರ್ ತಮ್ಮ ಅನಿಸಿಕೆಯನ್ನ ತುಂಬಾ ಬೇಸರದಲ್ಲಿ ಹಂಚಿಕೊಂಡಿದ್ದಾರೆ. ಈ ಒಂದು ಪೋಸ್ಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿದೆ. ಈ ಶೋನಲ್ಲಿ ಯಾಕೆ ಹೆಣ್ಮಕ್ಳ ವಿಚಾರದಲ್ಲಿ big boss ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಉದ್ಭವವಾಗಿದೆ. ಈ ಹಿಂದೆ ಬ್ರಿಟಿಷ್ ರಿಯಾಲಿಟಿ ಶೋನಲ್ಲಿ ಜಾತಿ ನಿಂದನೆಗೆ ಒಳಗಾಗಿದ್ದ shilpa shetty ಟಾರ್ಗೆಟ್ ಆದಾಗ್ಲೂ ಬಿಗ್ ಬ್ರದರ್ ರಕ್ಷಣೆಗೆ ಬರಲಿಲ್ಲ. ಈಗ ಕನ್ನಡ big boss season 10ರಲ್ಲಿ sangeetha Sringeri ಟಾರ್ಗೆಟ್ ಆಗಿದ್ರು big boss ನಿರ್ಲಕ್ಷ್ಯ ಮಾಡ್ತಿದ್ದಾರಾ ಅನ್ನೋ ಮಾತು ಕೇಳಿ ಬರ್ತಿದೆ. ಈ ವಿಷಯಕ್ಕೆ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. big boss ಅನ್ನೋ ಶೋ ಅನ್ನ ಕುಟುಂಬ ಸಮೇತರಾಗಿ ನೋಡೋದಕ್ಕೆ ಸಾಧ್ಯವಿಲ್ಲ ಅಂತ ಜನರು ಹೇಳ್ತಿದ್ದಾರೆ. ಹೆಣ್ಣು ಮಕ್ಕಳು ಅಥವಾ ಮಹಿಳೆಯರು ಟಾರ್ಗೆಟ್ ಆದ್ರೂ big boss ಕಾರ್ಯಕ್ರಮ ನಡೆಸಿಕೊಡೋರು ಯಾಕೆ ರಕ್ಷಣೆಗೆ ಮುಂದಾಗೋದಿಲ್ಲ ಅಂತ ಹೇಳ್ತಿದ್ದಾರೆ ನೋಡುಗರು. ಲಂಡನ್ನಲ್ಲಿ 2007ರಲ್ಲಿ ಬ್ರಿಟಿಷ್ ರಿಯಾಲಿಟಿ ಶೋ ಬಿಗ್ ಬ್ರದರ್ನಲ್ಲಿ ಜೆಡ್ ಗೂಡಿಯಿಂದ ಜಾತಿ ನಿಂದನೆಗೆ ಒಳಗಾದ ಶಿಲ್ಪಾ ಶೆಟ್ಟಿಯ ನೆರವಿಗೆ ಬಿಗ್ ಬ್ರದರ್ ಕೂಡ ಬರಲಿಲ್ಲ. ಅದೇ ರೀತಿ ಶೋಷಣೆಗೆ ಒಳಗಾದ ಸಂಗೀತಾ ಶೃಂಗೇರಿ ನೆರವಿಗೆ ಇಂದಿನ big boss ಕೂಡ ಬರಲಿಲ್ಲ. ಕೊನೆಗೆ ಬಿಗ್ ಬ್ರದರ್ ರಿಯಾಲಿಟಿ ಶೋನಲ್ಲಿ ಎಲ್ಲವನ್ನೂ ಸಹಿಸಿಕೊಂಡಿದ್ದ shilpa shetty ಅವರು ತಮ್ಮ 32ನೇ ವಯಸ್ಸಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸೆಲೆಬ್ರಿಟಿಗಳ ರಿಯಾಲಿಟಿ ಶೋನಲ್ಲಿ ಗೆದ್ದು ಬಂದು ಇಡೀ ದೇಶಕ್ಕೆ ಕೀರ್ತಿಯನ್ನು ತಂದಿದ್ರು. ಈ ಶೋ ಅವರಿಗೆ ಹೆಚ್ಚಿನ ಪ್ರಸಿದ್ಧಿಯನ್ನು ತಂದುಕೊಟ್ಟಿತ್ತು. big boss ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.